ಸರ್, ಅದೇ ಇವಾಗ ಏನಪ್ಪ ಅಂದರೆ ನಿಮ್ಮ ಒಂದು ಪ್ರಾಡಕ್ಟ್ನ ಸ್ಟಾರ್ಟ್ ಆಗಿದ ತಕ್ಷಣನೇ ಇವಾಗ ಯಾರೋ ಒಬ್ರು ಕ್ಲೈಂಟ್ಸ್ ಬಂದು ಸ್ಟಾರ್ಟ್ ಮಾಡ್ತೀರಾ ನೀವು ಟ್ರೀಟ್ಮೆಂಟ್ಗೆ. ಟ್ರೀಟ್ಮೆಂಟ್ ಕೊಡುವಾಗ ನೀವು ಆರೋಗ್ಯದ ಬಗ್ಗೆ ಆಗಿರ್ಬೋದು, ಇಲ್ಲ ಊಟದ ಬಗ್ಗೆ ಆಗಿರ್ಬೋದು, ಅವ್ರದ್ದು ಏನಾದರೂ ಡೀಟೇಲ್ಸ್ ಆಗಿ ಏನಾದರೂ ಅವ್ರಿಗೆ ತಿಳಿಸ್ತೀರಾ, ಹಿಂಗೆ ಮಾಡ್ಬೇಕು ನೀವು, ಹಿಂಗೆ ಇರಬೇಕು ಅಂತ ಏನಾದರೂ ಹೇಳ್ತೀರಾ ನೀವು ಹೇಗೆ ಅಂತ?
ಖಂಡಿತವಾಗಿ ಅವ್ರಿಗೆ ಪ್ರತಿಯೊಂದರಲ್ಲಿ ಒಂದು ಪ್ರಶ್ನೆ ಅನ್ನುವಂಥದ್ದು ಖಂಡಿತ ಕೇಳೇನೆ ನಾವು ಆಮೇಲೆ ಸಜೆಷನ್ ಕೊಡೋದು. ಮೊದಲು ಅವ್ರದ್ದು ಆಹಾರ ವಿಹಾರ ఏ ಥರ ಯಾವ ಥರ ಇದೆ ಅನ್ನೋದು ವಿಚಾರ ಮಾಡ್ಕೊಳ್ತೇವೆ. ಆ ವಿಚಾರ ಮಾಡಿದಾಗ ಅವ್ರ ನಿದ್ದೆ ಎಷ್ಟು ಗಂಟೆ ಮಾಡ್ತಾರೆ ಕೇಳ್ತೀವಿ, ಶಿಫ್ಟ್ ವರ್ಕ್ನಲ್ಲಿ ಇದ್ದಾರೆ ಅಂತ ಕೇಳ್ತೀವಿ, ಸೊ ಮನೆಯಲ್ಲಿ ಬೋರ್ವೆಲ್ ಇದೆಯೋ ಇಲ್ಲ ಅಂತ ಕೇಳ್ತೀವಿ. ಸೊ ನೆಕ್ಸ್ಟ್ ಅವ್ರಿಗೆ ಡೈಲಿ ನೀರು ಎಷ್ಟು ಕುಡಿಬೇಕು ಅನ್ನೋದು ಕೂಡ ಅವ್ರಿಗೆ ಇದು ಮಾಡಿಕೊಡ್ತೀವಿ. ಸೊ ಊಟ ಅಂತ ಹೇಳಿದರೆ ನಾರ್ಮಲಿ ಜನರಲ್ ಇದು ಒಂದು ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು, ಕಾಯಿಪಲ್ಯ ಇರ್ಬೋದು. ಜನರಲ್ ಫುಡ್ ತಗೊಳ್ಳೋದ್ರಿಂದ ಬಾಡಿ ಮೇಲೆ ಯಾವುದೇ ಥರದ ದುಷ್ಪರಿಣಾಮ ಆಗೋದಿಲ್ಲ. ದುಷ್ಪರಿಣಾಮ ಯಾವುದರಿಂದ ಆಗತ್ತೆ ಅಂತ ಹೇಳಿದರೆ, ಒಂದು ಚೆನ್ನಾಗಿ ಆಲ್ಕೋಹಾಲ್ ಮತ್ತು ಟೊಬ್ಯಾಕೊ ಸೇವನೆ ಮಾಡಿ ಊಟ ಕಡಿಮೆ ಮಾಡಿದರೆ ಅದಕ್ಕೆ ಬಾಡಿಗೆ ಎಫೆಕ್ಟ್ ಆಗುತ್ತೆ. ಆಮೇಲೆ ದಿನದಲ್ಲಿ ಹಸಿರು ತರಕಾರಿ, ಹಣ್ಣು ಇದರ ಸೇವನೆ ಕಡಿಮೆ ಮಾಡಿದರೆ ವಿಟಮಿನ್ಸು ಮಿನರಲ್ ಶಾರ್ಟೇಜ್ ಆ ಬಾಡಿಗೆ ಬಂದೇ ಬರುತ್ತೆ. ಆಮೇಲೆ ಕೆಲವರೆಲ್ಲ ಜಂಕ್ ಫುಡ್ಸ್ ತಗೊಳ್ಳೋ ಹವ್ಯಾಸ ಇಟ್ಕೊಂಡಿರ್ತಾರೆ. ಜಂಕ್ ಫುಡ್ಸ್ ಅಂತ ಹೇಳಿದರೆ ಇದು ಪಾನಿಪುರಿ ಆಗಿರ್ಬೋದು ಅಥವಾ ಪಾವ್ ಬಜಿ ಆಗಿರ್ಬೋದು, ಯಾವುದೋ ಒಂದು ಡೀಪ್ ಫ್ರೈಡ್ ಐಟಮ್ಸನ್ನು ಚೆನ್ನಾಗಿ ಊಟದ ಟೈಮ್ದಲ್ಲಿ ಚೆನ್ನಾಗಿ ತಿಂದುಬಿಡ್ತಾರೆ. ಅದರಿಂದ ಕೂಡ ನಮಗೆ ಕೂದಲಿಗೆ ಸುಮಾರು ಹಾನಿ ಆಗುತ್ತೆ. ಯಾಕಂದ್ರೆ ಬಾಡಿಯಲ್ಲಿ ಇದ್ದದ್ದು P H, again I come to P H, ಅವು ಬಂದಾಗ ಕಣ್ಣುರಿ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಅಂತ ಇದ್ರೆ ಅವ್ರ ಬಾಡಿಯನ್ನು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಹೇಗೆ ಮೇಂಟೈನ್ ಮಾಡ್ಬೇಕಂದ್ರೆ ನೀರು ಚೆನ್ನಾಗಿ ಕುಡಿಬೇಕು, ಆಮೇಲೆ ಬ್ಯಾಲೆನ್ಸ್ ಡೈಟ್ ತಗೊಳ್ಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ಎಕ್ಸಸೈಸ್ ಕೂಡ ವೆರಿ ಇಂಪಾರ್ಟೆಂಟು, ಅದನ್ನು ಕೂಡ ಮಾಡಬೇಕು. ಸೊ ಕೆಲವರೆಲ್ಲ ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ, ಅವ್ರು ವೆಜಿಟೇರಿಯನ್ ಇರ್ತಾರೋ, ನನಗೇನು ಜಾಸ್ತಿ ಇದು ಇದಾಗೋಲ್ಲ ಅಂಥೇಳಿ ಸ್ಪ್ರೌಟ್ಸ್ ತಗೊಳ್ಳೋದು, ಆಮ್ಯಾಗೆ ಕೆಲವು ಪ್ರೋಟೀನ್ ಎಕ್ಸ್ಟ್ರಾ ತಗೊಳ್ಳೋದು. ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಎಕ್ಸ್ಟ್ರಾ ಪ್ರೋಟೀನ್ ಆದರೂ ಕೂಡ ಕೂದಲು ಉದುರ ಆಗುತ್ತೆ. ಇದು ಸಾಮಾನ್ಯವಾಗಿ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿಲ್ಲ. As my my research is concerned, if you take extra protein, hair fall starts. ಈಗ ಫಾರ್ ಎಕ್ಸಾಂಪಲ್ ನನ್ನಲ್ಲಿ ಸುಮಾರು ಇವರು ಜಟ್ಟಿಗಳು ಅಥವಾ ಜಿಮ್ ಓನರ್ಸು ಇವರೆಲ್ಲ ಬಂದಿದ್ದಾರೆ. ಬರೋದ್ರಿಂದ ಏನಾಗುತ್ತೆ ಅಂದರೆ ಅವರು ಎಕ್ಸ್ಟ್ರಾ ಪ್ರೋಟೀನ್ ತಗೊಳ್ತಿರ್ತಾರೆ, ಎಂಟು ಹತ್ತು ಎಗ್ ತಗೊಳ್ತಾರೋ, ಸ್ಪ್ರೌಟ್ಸ್ ತಗೊಳ್ತಾರೋ, ಆಮೇಲೆ ಬಾದಾಮ್ ಇಂಥದ್ದು ಡ್ರೈ ಫ್ರೂಟ್ಸ್ ತಗೊಳ್ತಾರೋ. ಇದರಿಂದ ಪ್ರೋಟೀನ್ ಲೆವೆಲ್ ಬಾಡಿಯಲ್ಲಿ ಎಕ್ಸ್ಟ್ರಾ ಆಗುತ್ತೆ. In turn even it load to the kidney also. So ಹೀಗಾಗಿ ಎಕ್ಸ್ಟ್ರಾ ಪ್ರೋಟೀನ್ ಕೂಡ ನಾನು ಅಡ್ವೈಸ್ ಮಾಡಲ್ಲ, ಒಂದು ಲೆವೆಲ್ವರೆಗೆ ನೀವು ತಗೊಳ್ಬೋದು. ಯಾಕಂದ್ರೆ ಕೆಲವರೆಲ್ಲ ಇಪ್ಪತ್ತು ಬಾದಾಮ್ ತಗೊಳ್ಳೋದು, ಒಂದು ಎಂಟು ಬಾದಾಮ್ ತಗೊಳ್ಳೋದು ಡಿಫ್ರೆನ್ಸ್ ಭಾಳ ಡಿಫ್ರೆನ್ಸ್ ಇದೆ. ಸೊ ಹೀಗಾಗಿ ಅವರಿಗೆ ಊಟದ ಬಗ್ಗೆ ಆಗಲಿ, ನಿದ್ದೆ ಬಗ್ಗೆ ಆಗಲಿ, ನೀರು ಬಗ್ಗೆ ಆಗಲಿ ಸರಿಯಾಗಿ ಅವರಿಗೆ ಹೇಳ್ಕೊಡ್ತೀನಿ ನಾನು.
Okay sir, okay, thank you.